ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಪ್ರಶ್ನೆಗಳನ್ನು ಚರ್ಚಿಸೋಣ. ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ? ನೇರಳೆ ಮರ, ಬೇವಿನ ಮರ, ಅರಳಿ ಮರ, ಮಾವಿನ ಮರ. ಸರಿಯಾದ ಉತ್ತರ ಅರಳಿ ಮರ. ವಿದ್ಯುದಾವೇಶದ ಏಕಮಾನ? ಆಂಪಿರ್, ಜೂಲ್, ಕೂಲಂಬ್, ವೋಲ್ಟ್. ಸರಿಯಾದ ಉತ್ತರ ಕೂಲಂಬ್. ಭಾರತದಲ್ಲಿ ಅತಿ ಹೆಚ್ಚು ಬೆಳೆಯುವ ಸಸ್ಯ? ರಾಗಿ, ಗೋಧಿ, ಅಕ್ಕಿ, ಜೋಳ. ಸರಿಯಾದ ಉತ್ತರ ಅಕ್ಕಿ. ಶಾರ್ಕ್ನಲ್ಲಿರುವ ಮೂಳೆಗಳ ಸಂಖ್ಯೆ? ಇಪ್ಪತ್ತೆರಡು, ಮೂವತ್ತಾರು, ಸೊನ್ನೆ, ಹದಿನೇಳು. ಸರಿಯಾದ ಉತ್ತರ ಸೊನ್ನೆ. ಕಾಮನಬಿಲ್ಲಿನಲ್ಲಿ ಕಾಣುವ ಮೊದಲ ಬಣ್ಣ? ನೀಲಿ, ಕೆಂಪು, ನೇರಳೆ, ಹಸಿರು. ಸರಿಯಾದ ಉತ್ತರ ಕೆಂಪು. ಲಿವರ್ನಲ್ಲಿ ಸಂಗ್ರಹವಾಗುವ ವಿಟಮಿನ್? ಬಿ ಮತ್ತು ಸಿ, ಎ ಮತ್ತು ಕೆ, ಬಿ ಮತ್ತು ಡಿ, ಎ ಮತ್ತು ಡಿ. ಸರಿಯಾದ ಉತ್ತರ ಎ ಮತ್ತು ಡಿ. ಕಠಿಣ ನೈಸರ್ಗಿಕ ವಸ್ತು? ಕಬ್ಬಿಣ, ವಜ್ರ, ಗ್ರಾಫೈಟ್, ಮೆಗ್ನೀಸಿಯಮ್. ಉತ್ತರ ವಜ್ರ. ಕೆಂಪು ರಕ್ತ ಕಣಗಳಿಗೆ ಅಗತ್ಯವಾಗಿರುವುದು? ಕ್ಯಾಲ್ಸಿಯಂ, ಕಬ್ಬಿಣ, ವಿಟಮಿನ್ಸ್, ಮಿನರಲ್ಸ್. ಉತ್ತರ ಕಬ್ಬಿಣ. ಮಾನವನ ಕಣ್ಣಿನ ತೂಕ? ಆರು ಗ್ರಾಂ, ಹತ್ತು ಗ್ರಾಂ, ಎಂಟು ಗ್ರಾಂ, ಇಪ್ಪತ್ತು ಗ್ರಾಂ. ಸರಿಯಾದ ಉತ್ತರ ಎಂಟು ಗ್ರಾಂ. ಈ ಎಲ್ಲ ಪ್ರಶ್ನೆಗಳು ತಮ್ಮ ಪರೀಕ್ಷೆಗೆ ಉಪಯುಕ್ತವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.